ಮತ್ತು ಅತಿ ಗಲಾಟೆ ಮಾಡಿದರೆ ನಾವು ಒಳಗೆ ಹಾಕ್ಸ್ತೇವೆ ಅಂತ ಹೇಳಿದ್ದಾರೆ. ಹೇಳಲೇಬೇಕದು, ಕಂಟ್ರೋಲ್ ಆಗಲ್ಲ. ಇದು ದಾವಣಗೆರೆ ಬೆಂಕಿ ಹತ್ತಿರ ಯಾರ ಕೈಲಿ ಕಂಟ್ರೋಲ್ ಮಾಡೋಕ್ಕೆ ಸುಲಭ ಆಗೋದಿಲ್ಲ, ಎಷ್ಟೋ ಅನಾಹುತ ಆದಮೇಲೆ ಕಂಟ್ರೋಲ್ ಆಗ್ತದೆ. ಹಂಗಾಗಿ ಅವ್ರು ಹೇಳಿದ್ದು ನಿಜ ಐತಿ, ಹೇಳಿದ್ದು ಕರೆಕ್ಟ್ ಐತಿ, ಅದನ್ನ ಹೇಳಲೇಬೇಕು, ಹೇಳಿದ್ದಾರೆ. ಅದನ್ನೂ ಕೂಡ ಹಿಂದೂ ವಿರೋಧಿಗಳು, ಹಿಂದೂ ವಿರೋಧಿಗಳೆಲ್ಲ, ನೀವು ಹಿಂದೂನ ಮ್ಯಾಗೆತ್ತಿ ಹೊಡೆದಾಟ ಹಚ್ಚಿ ಯಾವ್ಯಾವ ಬಡವ್ರ ಮಕ್ಕಳನ್ನ ಸಾಯಿಸಿ ನೀವು ರಾಜಕೀಯ ಮಾಡೋದು ಬಿಡ್ರಿ, ಹಿಂದೂ ಮುಸ್ಲಿಂ ಕಟ್ಕೊಂಡು ರಾಜಕೀಯ ಮಾಡೋದು ಬಿಡ್ರಿ. ಇನ್ನು ಮುಂದೆ ನೀವು ಅಭಿವೃದ್ಧಿ ಮಾಡಿರಿ, ಬಡವರಿಗೆ ಅಭಿವೃದ್ಧಿ ಆಗಕ್ಕೆ ಸಹಕಾರ ಮಾಡಿರಿ, ನೀವು ರಾಜಕೀಯ ಮಾಡಿರಿ. ಹಿಂದೂ ಮುಸ್ಲಿಂ ಬಿಟ್ಟು ನೀವು ರಾಜಕೀಯ ಮಾಡೋಕ್ಕೆ ನಿಮ್ಮ ಕೈಲಿ ಖಂಡಿತವಾಗ್ಲೂ ಆಗಲ್ಲ. ನಮ್ಗೆ ಹಿಂದೂನೂ ಬೇಕು, ಮುಸ್ಲಿಮ್ಸು ಬೇಕು, ಎಲ್ಲ ಸಮಾಜನೂ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೇಕು. ಅದೇ ಪ್ರಕಾರ ನಮ್ಮ ರಾಹುಲ್ ಗಾಂಧಿ ಆಗಿರ್ಬೋದು, ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇರ್ಬೋದು, ಮಂತ್ರಿಮಂಡಲಿ ಇರ್ಬೋದು, ಎಲ್ಲರೂ ಕೂಡ ಎಲ್ಲ ಸಮಾಜನ ಕಟ್ಕೊಂಡು ಹೋರಾಟ ಮಾಡಿ ನಾವು ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಪಬ್ಲಿಕ್ಕಿಗೆ ಜನಕ್ಕೆ ಸಾಕಷ್ಟು ಒಳ್ಳೇದಾಗೈತಿ, ಇನ್ನು ಮುಂದೆ ಕೂಡ ಒಳ್ಳೇದು ಮಾಡ್ತೇವೆ. ಆಮೇಲೆ ಇನ್ನೊಂದು, ಹಿಂದೆ ನಮ್ಮ ಬೈರಿಂಪಾದದ್ದು ನಾವು ಶಾಸಕರಾಗಿದ್ದಾಗ 58 ಕೋಟಿ ಸ್ಯಾಂಕ್ಷನ್ ಆಗಿತ್ತು. ಸ್ಯಾಂಕ್ಷನ್ ಆಗಿ ಅಪ್ರೂವಲ್ ಆಗಿ ಬೋರ್ಡ್ ಮೀಟಿಂಗ್ನ ಪಾಸಾಗಿ ಟೆಂಡರ್ ಕರೆಸ್ಬೇಕು. ಅಂಥ ಸಂದರ್ಭದಲ್ಲಿ ಇವರು ಬಂದು ಇವರೇ BJPಯವರು ಬಂದು ಅದನ್ನು ಕೆಡಿಸಿದ್ರು. ಇಲ್ಲಿವರೆಗೂ ಮಾಡೋಕ್ಕಾಗಲಿಲ್ಲ. ಅದು ಆಗಿದ್ದರೆ ಎಲ್ಲ ಪಕ್ಷದವ್ರಿಗೂ ಒಳ್ಳೆ ಆಗ್ತಿತ್ತು, ಎಲ್ಲ ಸಮಾಜಕ್ಕೂ ಕೂಡ ಒಳ್ಳೇದಾಗ್ತಿತ್ತು. ಅದರಿಂದ ಸಾವಿರಾರು ಸಾವಿರಾರು ಎಕರೆ ಇವತ್ತು ಬೀಳು ಬಿದ್ದಿದ್ದಾವೆ ನೀರಿಲ್ಲದೆ. ಅದು ಅಂಥವು ಕೂಡ ಕೆಲಸ ಕೆಡಿಸ್ತಾ ಇದ್ದಾರೆ ಅವರು. ಅದನ್ನ ಕೆಡಿಸ್ಬಾರ್ದು. ಇದು ಬಾನಹಳ್ಳಿ ಉಕ್ಕಡಗಾತ್ರಿ ರೋಡು 13.5 ಕೋಟಿ ಸ್ಯಾಂಕ್ಷನ್ ಮಾಡಿಸಿ ಆರ್ಡ್ರ್ ಮಾಡಿಸ್ಕೊಂಬಂದ್ವಿ. ಸುಮ್ಮನೆ ಒಂದು ವರ್ಷದ ತನಕ ನಿಲ್ಲಿಸ್ಬಿಟ್ರು. ಮತ್ತು ನಾವು ಗಲಾಟೆ ಮಾಡಿ ಏನೇನೋ ಮಾಡಿ ಅದನ್ನ ತಗೊಂಬಂದು ರೋಡ್ ಮಾಡಿಸಿದ್ವಿ. ಅದು ಸುಮಾರು 20-30 ವರ್ಷಕ್ಕೆ ರೋಡ್ ಆಗಿರಲಿಲ್ಲ. ಅಂಥ ರೋಡ್ ಅನೇಕ ರೋಡ್ಗಳು ನಾವು ಮಾಡಿಸಿದ್ವಿ. ಹಂಗಾಗಿ ಕೆಲಸದ ಕಡೆಗೆ ಅಭಿವೃದ್ಧಿ ಮಾಡಿರಿ, ಹಿಂದೂ ಮುಸ್ಲಿಂ ಹೊಡೆದಾಟ ಹಚ್ಚೋದು ಬಿಡ್ರಿ, ಎಲ್ಲರೂ ಶಾಂತಿ ಸಮಾಧಾನ ಇರೋ ಅಂಥ ಅವಕಾಶ ಮಾಡಿಕೊಡ್ರಿ ಅಂತ ಹರೀಶ್ ಅವ್ರಿಗೆ ನಾನು ಕೇಳ್ಕೊಂತೀನಿ.
ನಮ್ಮ ಹರಿಹರದ ಶಾಸಕರಾದಂಥ BP HARISH ಆಗಿರ್ಬೋದು, ದಾವಣಗೆರೆ ಮಾಜಿ ಮೇಯರ್ ಯಶವಂತರಾವ್ ಆಗಿರ್ಬೋದು, ಅವ್ರಿಗೆ ನಾನು ಪದೇ ಪದೇ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಈ ಶಾಸಕರು 5 ವರ್ಷ ಶಾಸಕರಾಗಿರ್ತಾರೆ. ಇವರು ಜಿಲ್ಲೆಯಲ್ಲಿ ನಮ್ಮ ಈಗ SP lady ಅವರು ಇದ್ದಾರೆ, ಅವ್ರು ಎಷ್ಟು ಒಳ್ಳೆ ಉತ್ತಮವಾದ ಕಾನೂನು ಸುವ್ಯವಸ್ಥೆನ ನೀವೆಲ್ಲರೂ ಗಮನಿಸಿದ್ರಿ, ಎಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಆಗಿರ್ಬೋದು, ಅವರಾಗಿರ್ಬೋದು. ಇವ್ರು ಹೇಳ್ತಾರೆ ಹರೀಶ್ ಅವರು ಆಗಸ್ಟ್ 15ಕ್ಕೆ ನಾನೇನಾದ್ರು ಇದ್ದಿದ್ರೆ ಅಲ್ಲಿತ್ತು ಅಂತ ಹೇಳ್ತಾರೆ. ನಾನು ಪೇಪರ್ನ ನೋಡಿದ್ರೆ ಅವರು ಪತ್ರಿಕಾಗೋಷ್ಠಿ, ಈಗ ನಾವೇ ಪತ್ರಿಕಾಗೋಷ್ಠಿಯಲ್ಲಿ ಕರೆದ ಅವ್ರು ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಮಂತ್ರಿ ಎಲ್ಲಿರ್ತಾರೋ ಅಲ್ಲಿರೋದು ಅವ್ರದ್ದು ಕರ್ತವ್ಯ ಇದೆ. ಅವ್ರು ಏನಾದರೂ ತುರ್ತು ಪರಿಸ್ಥಿತಿ, ತುರ್ತು ಏನಾದರೂ ಆ ಇದನ್ನು ಹೇಳೋದಾದರೆ ಅವ್ರು ಅವ್ರ ಜೊತೆಗೆ ಇರಲೇಬೇಕಾಗತ್ತೆ. ಈ ಶಾಸಕರು ಈಗ ಅವ್ರಿಗೆ ಯಾಕೆ ನೀವು ಬೆನ್ನತ್ತಿದ್ದೀರಾ?
SP ಮೇಡಮ್ನವ್ರಿಗೆ ಇಲ್ಲಿ ಏನೋ ಒಂದು ಇದು ನಡೀತು ಅಂತ ಅವ್ರು ಚೇರ್ ಹಿಂದಕ್ಕಾಗಿ ಕೂತಿದ್ರು ಅಂತ ಹೇಳ್ತಾರೆ. ಅಲ್ಲಿ ವ್ಯವಸ್ಥೆ ಹೆಂಗಿತ್ತು ಏನು ಅದನ್ನು ಸ್ವಲ್ಪ ನೀವು ಗಮನಿಸೋದಲ್ಲ ಶಾಸಕರೇ. ನೀವು ಹರಿಹರದ ಅಭಿವೃದ್ಧಿ ಕಡೆ ಗಮನ ಕೊಡ್ರಿ. ನೀವು ಅವರು ಸುಮ್ಮನೆ ಅವ್ರು ವೈಯಕ್ತಿಕವಾಗಿ ಅವ್ರು ಬೆನ್ನತ್ತಿ ಬೆನ್ನತ್ತಿ ನೀವು ಅವರು ಆ ಫ್ಯಾಮಿಲಿನ ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಅವ್ರಿಗೆ ನೀವು ಬೆನ್ನತ್ತಿ ಏನು ಪ್ರಯೋಜನ ಮಾಡ್ಕೊಳ್ತಾ ಇದ್ರೆ ನೀವೇನು ಅವ್ರಿಗೆ ಕೇಳಿಬಿಟ್ರೆ ನೀವು ದೊಡ್ಡ ಮನುಷ್ಯರಾಗ್ತೀರ. ನೀವು ನಿಮಗಿರೋದು 5 ವರ್ಷ, ಶಾಸಕರೆಲ್ಲ 2.5 ವರ್ಷ ಹೋಯ್ತು. ನೀವು ಅಧಿಕಾರ SP madam ಇನ್ನೂ ಭಾಳ ವರ್ಷ ಇರ್ತಾರೆ, ಬೇರೆ ಕಡೆ ಎಲ್ಲ ಇರ್ತಾರೆ. ಹಿಂದೆ ರೇಣುಕಾಚಾರ್ಯ ಅವರಿಗೆ ನಿಮಗೆ SP madam ಯಾರವರು SP Sonia Narang ಏನು ಮಾಡಿದಾರೆ ಅಂತ ನೀವು ಸ್ವಲ್ಪ ಗಮನಿಸ್ರಿ. ಅದನ್ನೆಲ್ಲ ನೀವು ಮಾಡಿರಿ. ನಾವು ಇಷ್ಟು ದಿವಸ ಏನು ಹೇಳಬಾರ್ದು ಏನು ಹೇಳಬಾರ್ದು ಪ್ರತಿಯೊಂದಕ್ಕೂ ನೀವು ಸಿಟ್ಟು ಸಿಟ್ಟು ಬರೇ ಸಿಟ್ಟು. ನಾವು ಮೊನ್ನೆ ನಗರಸಭೆಯಲ್ಲಿ ಸಿಟ್ಟು ಮಾಡ್ಕೊಂಡಿದ್ದೀರ, ಇಲ್ಲಿ ಬೇರೆ ಬೇರೆ ನೀವು ಪ್ರೋಟೋಕಾಲ್ ಮಾಡೋಂಗಿಲ್ಲ. ಮೇಡಮ್ ಬಗ್ಗೆ ಹೇಳಿದ್ರಿ, ನಾವು ಎರಡು ಗಂಟೆ ಕಾದೆ ಅಂತ. ಏನೇನು ಪರಿಸ್ಥಿತಿ ಇರ್ತದೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಇರಬೇಕಾದ್ರೆ ನೀವು 4 ಗಂಟೆಗೆ ನೀವು ಪ್ರೆಸ್ ಮೀಟ್ ಅಂತ ಏನೊಂದು ಮೀಟಿಂಗ್ ಇದೆ, ಅಲ್ಲಿ ಯಾರಾದರೂ ಒಂದು ತುರ್ತು ಪರಿಸ್ಥಿತಿ ಬಂದರೆ ಜನಪ್ರತಿನಿಧಿಗಳು ಅವ್ರಿಗೆ ಅಟೆಂಡ್ ಮಾಡಲೇಬೇಕಾಗುತ್ತೆ. ಅಟೆಂಡ್ ಮಾಡಿ ಬರ್ತಾರೆ. ಬಂದಾಗ ನೀವು ಎಷ್ಟು ಸರಿ ಬಂದಿರಾ ಲೇಟಾಗಿ, ಅವನ್ನೆಲ್ಲ ಗಮನಿಸ್ಬೇಕು. ಇಂಥವನ್ನೆಲ್ಲ ಸೂಕ್ಷ್ಮವಾದ ವಿಚಾರನ ನೀವು ಹರೀಶ್ ಅವರು ಸ್ವಲ್ಪ ತಿಳುವಳಿಕೆಯಿಂದ ಮಾತಾಡಬೇಕು. ಎಲ್ಲಿ ಪ್ರತಿಯೊಂದಕ್ಕೂ ನೀವು ಸಿಟ್ಟಾಗೋದು, ಅವ್ರು ಹಿಂಗೆ ಆ ನಾಯಿ ಪೊಮೆನೆ ನಾಯಿ ಅಂತ ಹೇಳಿದ್ದಾರೆ ಒಬ್ಬ. ಇದಕ್ಕೆ ಇವತ್ತು ನೀವೆಲ್ಲ ರಂಗನಾಥ್ ಅವರು ಇದನ್ನೆಲ್ಲ ನೋಡಿರ್ಬೋದು, ಸ್ಟೇಟ್ ರಂಗನಾಥ್ ಸಹ ಉಗುಳಿದ್ದಾರೆ ಅವ್ರಿಗೆ, ಹರೀಶ್ ಅವ್ರಿಗೆ. ಆ ವರ್ಡ್ ನೀವು ಯೂಸ್ ಮಾಡಬಾರ್ದು ಅಂತ ನೀವು ನೋಡಿ, TV ನೋಡ್ರಿ ಇವತ್ತು ಸ್ಟೇಟ್ನಲ್ಲಿ ಅವ್ರ ಅಧಿಕಾರಿಗಳು IAS ಅಧಿಕಾರಿಗಳಿದ್ದಾಗ ಅವ್ರು ಯಾವ ರೀತಿ ಮಾಡ್ಬೇಕು. ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು, ಅವ್ರ ಎಲ್ಲ ಅಧಿಕಾರಿಗಳು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಏನಂತ ಹೇಳಿದ್ರೆ, ಇದಕ್ಕೆ ಹರೀಶ್ ಅವರಿಗೆ ನೀವುಗಳು ಏನಾದರೂ ಒಂದು ಅವ್ರ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ನೀವು SP ಪರವಾಗಿ ನಿಂತು ಹೋರಾಟ ಮಾಡಬೇಕು ಅಂತ ನಾನು ಅಧಿಕಾರಿಗಳಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈಗ ನಾವು ಹರೀಶ್ ಅವರು ನಮಗೆ ಭಾಳ ಆತ್ಮೀಯರು, ಆದರೂ ನಾವು ಇಷ್ಟು ದಿವಸ ಏನಿದ್ದಿಲ್ಲ, ಇವ್ರು ಪ್ರತಿ ಇದೇನೇ ಆಗ್ತಾ ಇದೆ, ಸಿಂಗಲ್ ವರ್ಡ್ನಲ್ಲಿ ಮಾತಾಡ್ತಾರೆ ಜಿಲ್ಲಾ ಮಂತ್ರಿಗಳಿಗೆ. ಅವರು ಮಾತಾಡಿದ್ರೆ ಇವ್ರು ಮಾತಾಡ್ಕೊಂತ ಹೋದ್ರೆ ಹೆಂಗಿದೆ? ಯಶವಂತರಾವ್ ಆದ್ರೂ ಅಷ್ಟೇ, ಯಶವಂತರಾವ್ ಆದರೂ ಏನು ಹೆಂಗೆ ಮಾಡೋ ಹಿಂಗೆ ಮಾಡೋ ಎಲ್ಲ ಮಾಡೋದು ಏನು ಅವ್ರದ್ದು ಏನು ದೃಷ್ಟಿಕೋನ ಏನಿತ್ತು ಮಲ್ಲಿಕಾರ್ಜುನ್ ಅವ್ರದ್ದು, ಹಿಂದೂ ಮುಸ್ಲಿಮ್ಸು ಎಲ್ಲ ಬಾಂಧವರು ಯಾವುದು ಗಲಾಟೆ ಆಗಬಾರ್ದು. ನೀವು ಯಾವುದು ಹೇಳಿಕೆ ಕೂಡ ಉದ್ರೇಕವಾಗಿ ಹೇಳಿಕೆ ಕೊಡ್ತಾರೆ. ಈಗಿನ ಹುಡುಗರು ಹಿಂದೂ ಹುಡುಗರಾಗಿರ್ಬೋದು ಏನಾರ ಅಲ್ಲಿ ಅವರು ಪ್ರಚೋದನೆಗೆ ಒಳಪಡಿಸೋ ಒಂದು ಮಾತುಗಳನ್ನ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅದು ಕೊಟ್ಟರೆ ಖಂಡಿತವಾಗಲೂ ಅದು ಪ್ರಚೋದನೆಗೆ ಉತ್ಸಾಹ ಮಾಡ್ದಂಗೆ ಆಗುತ್ತೆ, ಇದನ್ನು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಅದನ್ನೆಲ್ಲ ಬಿಡಬೇಕಾಗುತ್ತೆ. ನಾನು ಹೇಳೋದು ಕೇಳೋದು ಅದನ್ನೆಲ್ಲ ಬಿಡಬೇಕು, ಶಾಂತ ರೀತಿಯಿಂದ ಮಾಡಬೇಕು.
ಸ್ವಾಮಿ, ನೀವು ಇಲ್ಲಿ harihara ದ ಕಡೆ ಗಮನ ಕೊಡ್ರಿ. ರೋಡ್ಗಳೆಲ್ಲ ನೋಡಿದರೆ ನಮ್ಮ ಸರ್ಕಾರ ಇರ್ಬೋದು, ನೀವು ಇಲ್ಲಿ MLA ಇದು, ನೀವೇನಾದರೂ ನಾವಿಲ್ಲಿ ಎಂಟ್ರಿ ಆಗೋಕ್ಕೆ ಹೋದ್ರೆ ಇದಕ್ಕೆಂದ್ರೆ ನೀವು ಬರ್ರಿ, ನಿಮ್ಮ ಜೊತೆಗೆ ನಾವು ಸಪೋರ್ಟ್ ಕೊಡ್ತೇವೆ. ನಾವು ನಮ್ಮ ಅಭಿವೃದ್ಧಿ ಬೇಕಾದ್ರೆ ಯಾವ ಬೇಕಾದ್ರೂ ಸರ್ಕಾರದ ವತಿಯಿಂದ ಆಗಲಿ ಬೇರೆ ಇದರಲ್ಲಿ ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ. ಅಭಿವೃದ್ಧಿ ಕಡೆ ಗಮನ ಕೊಡ್ರಿ. ಬರೇ ಸಿಟ್ಟಾಗೋದು, ಸಣ್ಣ ಫಂಕ್ಷನಿಗೆ ಬಂದ್ರೂ ಸಿಟ್ಟಾಗೋದು, ಯಾರು ಏನೋ ಸ್ವಲ್ಪ ಮಾತಾಡೋದು ಸಿಟ್ಟಾಗೋದು, ಅದು ಬಿಡ್ರಿ. ನೀವು ಸಾರ್ವಜನಿಕ ಕ್ಷೇತ್ರದಲ್ಲಿ ಇರಬೇಕು. ಸಮಾಧಾನ ಅನ್ನೋದು ಅದರಲ್ಲಿ ಫಸ್ಟ್ ಪ್ರಪ್ರಥಮವಾದ ಒಂದು ಇದು ಇದ್ದಂಗೆ, ಅದು ಲಾ ಇದ್ದಂಗೆ, ಅದು ಕಾನೂನು ಇದ್ದಂಗೆ. ಪ್ರಜಾಪ್ರಭುತ್ವದಲ್ಲಿ ಸಮಾಧಾನ, ಶಾಂತಿ ಅದು ಭಾರಿ ಇಂಪಾರ್ಟೆಂಟು. ಅದನ್ನು ನೀವು ಉಳಿಸ್ಕೊಂಡು ಹೋಗ್ರಿ. ಮುಂದೆನೂ ಸಹ ಇದು ಪ್ರತಿಕ್ರಿಯಿಸಿದರೆ ನಾವು ಮಾತ್ರ ಖಂಡಿತವಾಗ್ಲೂ ಸುಮ್ಮನಿರೋದಿಲ್ಲ. ನಾವು ನಿಮ್ಮ ಬಗ್ಗೆ ಹೋರಾಟ ಮಾಡಬೇಕಾಗುತ್ತೆ. ನಾವಿಲ್ಲಿ ಇದನ್ನು ಎಚ್ಚರಿಕೆ ಅಂತಾರೆ ತಿಳ್ಕೊಳ್ಳಿ, ಇಲ್ಲ ಸಲಹೆ ಅಂತಾರೆ ತಿಳ್ಕೊಳ್ಳಿ. ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ನೀವು ಶಾಂತವಾಗಿರ್ರಿ, ಅಭಿವೃದ್ಧಿ ಕಡೆ ಗಮನ ಕೊಡ್ರಿ. ಈ ಉದ್ರೇಕ ಭಾಷಣಗಳು ಉದ್ರೇಕ ಇದು ಅಲ್ಲಿ ನಾನು ಅಲ್ಲಿ ಇದ್ದಿದ್ರೆ ಗೊತ್ತಾಗ್ತೈತೆ ಅಂತ ಕೊಟ್ಟಾರೆ ಈ ಪೇಪರ್ ಸ್ಟೇಟ್ಮೆಂಟ್ 18ನೇ 15 ಅವ್ರ ಮನೆ ಕಾಯ ಬಾಗಿಲು ನಾಯಿಗಳು ಅಂತ. ಅಲ್ಲಿ ಜಿಲ್ಲಾ ಮಂತ್ರಿಗಳು, MPಗಳು, MLAಗಳು ಇದನ್ನು ಅವ್ರ ಮನೆಗೆ ಅಲ್ಲಿ ಕರೆದ್ರು ಹೋಗಲೇಬೇಕಾಗುತ್ತೆ ಅವರು. ನೀವು ಒಬ್ಬ ಶಾಸಕರಾಗಿ ನಿಮಗೆ ಇಷ್ಟು ಇಷ್ಟು ಕೊಬ್ಬರು, ಇಷ್ಟು ಇದು ಎಲ್ಲ ಬಂದಿದೆ ಅಂದಮೇಲೆ ಅವರೊಬ್ಬ ಜಿಲ್ಲಾ ಮಂತ್ರಿ, MP, ಒಬ್ಬ MLA, 3 ಜನ ಇದ್ಮೇಲೆ ಅವ್ರ ಮನೆಗೆ ಹೋಗ್ಲೇ ಕರೆದ್ರು, ಮೀಟಿಂಗ್ ಕರೆದ್ರು, ಬೇರೆ ಏನು ಕೆಲಸದ್ರು ಹೋಗಲೇಬೇಕಾಗುತ್ತೆ. ಅದನ್ನು ಅವ್ರ ಮನೆ ಕಾಯಿ ನಾಯಿ ಬಾಗಿಲು ಕಾಯ್ತಾರೆ. ಅರೇ ಸ್ವಾಮಿ, ಇದನ್ನೆಲ್ಲ ನೀವು ಅಷ್ಟು ತಿಳ್ಕೊಳ್ಳೋದ್ರಿ ಹೆಂಗೆ? ನಮಗಂಕರು ಭಾಳ ಬೇಜಾರ, ಭಾಳ ಇದಾಗಿತ್ತು. ನಾವಂತ್ರ ಖಂಡಿಸ್ತೇವೆ, ಖಂಡಿತವಾಗಲೂ ಇದನ್ನು ಮಾತ್ರ ಖಂಡಿಸ್ತೀವಿ. ನೀವು ಮುಂದೆ ಇದನ್ನು ಸರಿಪಡಿಸ್ಕೊಳ್ಳೇಬೇಕು. ಸರಿಪಡಿಸ್ಕೊಳ್ಳಿದ್ರೆ ನಿಮ್ಮ ಫ್ಯೂಚರಿಗೂ ಒಳ್ಳೇದಲ್ಲ. ಜನ ಗಮನಿಸ್ತಾ ಇದ್ದಾರೆ. ಈಗ ಜನ ಭಾಳ ಬುದ್ಧಿವಂತಿದ್ದಾರೆ. ನಾನು ಹಿಂಗೆ ಮಾತಾಡ್ಬಿಟ್ರೆ ದೊಡ್ಡ ಮನುಷ್ಯನಾಗ್ತೇನೆ ಅಂತ ತಿಳ್ಕೊಂಡಿದ್ದೀರಿ ನೀವು, ಅದು ತಪ್ಪು, ಖಂಡಿತವಾಗ್ಲೂ ತಪ್ಪು. ಒಳ್ಳೆ ಅಧಿಕಾರಿಗಳಿದ್ದಾರೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅದು ತಪ್ಪು ಮಾಡಿದ್ರೆ ತಪ್ಪನ್ನ ಹುಡುಕಿ ಕೊಡಿ. ಅದನ್ನು ಬಿಟ್ಟು ಅವ್ರಿಗೆ ಏನು ವೈಯಕ್ತಿಕವಾಗಿ ನೀವು ಟೀಕೆ ಮಾಡೋದು ಸರಿಯಲ್ಲ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹರೀಶ್ ಅವರೇ, ಮುಂದೆ ನೀವು ಇದು ಸರಿಪಡಿಸ್ಕೊಂಡು ಮುಂದೆ ಹೋಗ್ರಿ. ನೀವೇನಾದರೂ ಅಭಿವೃದ್ಧಿ ಕೆಲಸ ಮಾಡೋದಾದರೆ harihara ಕ್ಕೆ ಹೆಚ್ಚಿನ ಗಮನ ಕೊಡ್ರಿ. ಸರಿಪಡಿಸೋದಾದರೆ ನಾವು ನಿಮಗೆ ಸಾಥ್ ಕೊಡ್ತೇವೆ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ನಾನು BJP ಸರ್ಕಾರ ಇತ್ತು, 628 ಕೋಟಿ ರೂಪಾಯಿ ಕೆಲಸ ಮಾಡಿಸಿದ್ದೇನೆ. ಎಲ್ಲ ರೋಡ್ಗಳು ಎಲ್ಲ 628 ಕೋಟಿ ರೂಪಾಯಿ ಕೆಲಸ ಮಾಡಿಸೇನೆ. ಇವರು 2.5 ವರ್ಷ ಆಯ್ತು, ಏನು ಕೆಲಸ ಮಾಡಿದಾರೆ, ಎಲ್ಲಿ ಎಷ್ಟು ಕಾಮಗಾರಿ ಮಾಡಿದ್ರು, ಎಲ್ಲಿ ಮಾಡಿ ತೋರಿಸ್ಬೇಕು. ಸರ್ಕಾರ ಯಾರ್ಯಾರಲ್ಲಿ ಹೋಗ್ಬೇಕು, ಮಿನಿಸ್ಟರ್ಗೆ ಹೋಗ್ಬೇಕು, ಕೇಳ್ಕೋಬೇಕು, ಮಾಡ್ಕೋಬೇಕು, ಮಾಡಬೇಕು. ಇಲ್ಲಿವರೆಗೆ ಯಾವುದು ಒಂದು ಉದ್ಘಾಟನೆ ಕಾಮಗಾರಿ ಮಾಡಿಲ್ಲ. 628 ಕೋಟಿ ಕೆಲಸ ಮಾಡಿಸಿದ್ದು ನಾನು. ಈಗ ಮಾಡ್ತಾಯಿಲ್ಲ ಅವರು, ಅದನ್ನ ಬಿಡ್ತಾರೆ, ಬರೀ ಹೋಗೋದು ಸಚಿವರು ಎದುರಿಗೆ ಏನೇನು ಅನ್ನೋದು, ಅದೇ ಬಿಟ್ಟು ಮತ್ತೇನು ಮಾಡ್ತಾಯಿಲ್ಲ. ಏನೇನೋ ಈಗೇನು ಮಲ್ಲಣ್ಣನ ಅಪೋಸಿಟ್ ಅಲ್ಲಿ ನಿಲ್ಬೇಕಂತ ಹಂಗೆ ಮಾಡ್ತಾರಂತ ಸುದ್ದಿ. ಅದು ಎಲ್ಲರೂ ನಿಂತ್ಕೊಂಡು ಅದು ಬೇರೆ. ತಾಲೂಕು ಕಡೆಗೆ ಗಮನ ಕೊಟ್ಟು, ತಾಲೂಕು ಜನ ನಮಗೆ ಓಟ್ ಹಾಕಿದಾರೆ ಅಂತ ಗಮನ ಕೊಟ್ಟು ಅವರು ಕೆಲಸ ಮಾಡಲಿ. ಯಾರೇನಿಲ್ಲ ನನಗೆ MLA ಎಲ್ಲರದ್ದು ಹಾಲಿ MLA ಜಾಸ್ತಿ, ಸರ್ಕಾರ ಕಾಂಗ್ರೆಸ್ MLA ಸ್ವಲ್ಪ ಜಾಸ್ತಿ ಕೊಟ್ಟರೆ BJP MLA ಕಮ್ಮಿ ಕೊಡ್ತಾರೆ. ನಮ್ಗೆ ಹಂಗೆ ಮಾಡೋರು, BJP MLA ಜಾಸ್ತಿ ಕೊಟ್ಟರೆ ನಮ್ಗೆ ಕಮ್ಮಿ. ಆರು ತಂದು ತಂದು ಕೆಲಸ ಮಾಡಿ 628 ಕೋಟಿ ರೂಪಾಯಿ ಕೆಲಸ ಮಾಡ್ತೀನಿ, ಲೆಕ್ಕ ಪೂರ್ತಿ ತೋರಿಸೋಣ ಅದನ್ನ ಬೇಕಾದ್ರೆ ಅವ್ರು ಬರಲಿ.
ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಮಪ್ಪನವರೇ, ಎಲ್ಲ ಹಿರಿಯರೇ ಮತ್ತು ಪತ್ರಕರ್ತ ಮಿತ್ರರೇ, ಈಗಾಗಲೇ ಮಲ್ಲಿಕಾರ್ಜುನ ಒಬ್ಬರ ಹತ್ರ ವಾದ ವಿವಾದ ಮಾಡಿಲ್ಲ. ಇದು ಮೂರನೇದೇ ನಾಲ್ಕನೇದು. ಆ ಕಮಿಷನರ್ ಪಾಪ ಅದೆಂಥದ್ದು ಬಂದಿದ್ರು ಅವ್ರು ಪಾಪ ಕಮಿಷನ್ರಿಗೆ, ಏಯ್ ನಡೀಲಿ ಹೊರಗೆ, ಚೆಂಡು ಹಿಡ್ದು ದೂಡ್ರಿ ಅವನು, ಚೆಂದ ಚೆಂದ ಅಲ್ಲ ಚೆಂಡು ಹಿಡಿದು ಹೊರ ದೂಡ್ರಿ ಅಂತೇಳಿ ಪಾಪ ಅವ್ರಿಗೆ ದೂಡಿಸ್ದ. ಅವ್ನು ಮಾಡಿದ್ದು ದಿನೇಶ್ ಶೆಟ್ರು. ದಿನೇಶ್ ಶೆಟ್ರು ನಗರಾಭಿವೃದ್ಧಿ ಪ್ರಾಧಿಕಾರದ ಫಂಕ್ಷನ್ ಮಾಡಿದೀಯಪ್ಪ, ನೀನು ಮಾಡಿರ್ತಕ್ಕಂಥದ್ದು ಸರಿಯಲ್ಲ ಶೆಟ್ರೆ ಅಂತೇಳಿ ಅವನಿಗೆ ಮಾತಾಡೋಕೆ ಇವ್ನಿಗೆ ದಮ್ಮಿಲ್ಲ. ಆ ಪಾಪ ಅವು ಕೆಲ್ಸಕ್ಕೆ ಬಂದವರಿಗೆ ಆ ಕಮಿಷನ್ರಿಗೆ ನಡಿ ಹೊರಗೆ ಹೊರಗೆ ಇಲ್ಲಿ ನಿಂದ್ರು ಕೂಡ ಪಾಪ ಕುಂತ ನೆಬಿಸಿ ಹೊರಗೆ ಕಳಿಸ್ದ.
ಕಳಿಸೇ ಬಿಟ್ರೆ ಅವ್ರು ಹೊರಗತ್ತೆ.
ಹೊರಗೆ ಕಳಿಸ್ದ. ಆಮೇಲೆ ಎರಡನೇದು ಅವನು ಶಾಸಕ ಆಗಿ 8 ದಿವಸ ಆಗಿರಲಿಲ್ಲ ಅವನು. ಮಾದ್ರು, ಯಾಕಂದ್ರೆ ನಾವು ಅನ್ಸಿದ್ರೆ ನಾವು ಬೇರೆ ಅಲ್ಲ. ಅವನಿಗೆ ತಾಕತ್ತಿದ್ರೆ ದಮ್ಮಿದ್ರೆ ಮುಂದಿನ ಚುನಾವಣೆ ಮಾತ್ರ ಒತ್ತು ಓಡ್ತಾಗ ಅವನಿಗೆ ನೋಡ್ತಾವೆ ನಾವು. ಅದನ್ನೆಲ್ಲ ಬಿಟ್ಟು ಅವು ದಿಮಾಕದ ಮಾತು ಬಿಟ್ಟು ಮಲ್ಲಿಕಾರ್ಜುನ್ ಎದುರಿಗೆ ನಿಂತ್ಕ, ಮಲ್ಲಿಕಾರ್ಜುನ್ ಎದುರಿಗ್ಯಾರ ನಿಂತ್ಕ, ಶಾಮನೂರು ಶಿವಶಂಕರಪ್ಪನ ಎದುರಿಗ್ಯಾರ ನಿಂತ್ಕ. ಯಾಕೆ ಅಗಲಗಲ ಅಗಲಗಲ ಅಗಲ ಅವ್ರು ಕೂಡ ಜಗಳ ಆಡೋದು ಗುದ್ದಾಡೋದು, ಏಯ್ ಏಕೆ ಒಂದ್ಸತಿ ನೀನು ಮಾತಾಡಿದೆ ನೀನು ಮಾತಾಡಿದೆ ನೀನು ಮಾತಾಡಿದೆ ಅನ್ನೋದು ಬಿಡು. ನೀನು ಒಳ್ಳೆ ಕೆಲಸ ಮಾಡ್ಕೊಂಡು ಒಳ್ಳೆ ಹೆಸರು ತಗೊಳಕ್ ನೋಡಿ, ನೀನೇನೆ ತಗೊಳೋದು ಮುಗೀತು ಬಿಡು. ಇಲ್ಲೆಲ್ಲ ಭಾಳ ಜನ ಬೆನ್ನತ್ತಿದ್ದಾರೆ ನಿನ್ನ, ಏನು ಮಾಡೋಕ್ಕಾಗೋದಲ್ಲ. ಅದು ಏನೋ ನಮ್ಮ ನಿನ್ನ ಅದೃಷ್ಟ ಅಲ್ಲ, ಅದು ಏನೋ ದುರದೃಷ್ಟ ಅಂತಲೇ ತಿಳ್ಕೊಬೇಕು. ಗೆದ್ದಿದಿ ಆತು ಹೋತು, ಇನ್ನು ಬಿಡಪ್ಪ ಅವನೆಲ್ಲ. ಎಲ್ಲ ಜಾತಿಯನ್ನು ಸಂಬಳಿಸ್ಕೊಂಡು ಎಲ್ಲರನ್ನೂ ಹೊಂದ್ಸ್ಕೊಂಡು ಹೋಗು. ಜಾತಿ ನಿಂದನೆ ಮಾಡೋದು, ನಾನು ಭಾಳ ಮಾಡಿಬಿಟ್ಟೆ ಹರಿಜನರಿಗೆ, ನೀವು ನನಗೆ ಓಟ ಕೊಡಲಿಲ್ಲ ಮಾದ್ರು ಅಂದೆಲ್ಲ. ಮತ್ತು ಈಗ ಸಿದ್ದರಾಮಣ್ಣ ಮಾಡಿದ್ನಲ್ಲ, ಎಲ್ಲರನ್ನೂ ಕುಂದ್ರಿಸಿ ಎಲ್ಲ ಮಂತ್ರಿ ಮಂಡಳಕ್ಕೆ ಸೇರಿಸ್ಕೊಂಡು ವಿರೋಧ ಪಕ್ಷರ ಸಲಹೆ ತಗೊಂಡು ಹರಿಜನ್ರಿಗೆ ನಮಗೆ 6 ಮೀಸಲಾತಿ, ಮಾದಿಗರಿಗೆ 6, ಚಲವೇದರಿಗೆ 6, ಲಂಬಾಣಿಸಿ ಅವರಿಗೆ 5 ಕೊಟ್ಟನಲ್ಲ. ಮತ್ತು ಆ ಥರ ಏನಾರ ನೀವು ಮಾಡಿದ್ರೆ ಹಂಗೆ ಒಂದು ಪೇಪರ್ ಸ್ಟೇಟ್ ಅವ್ನು ಕುಂಟ ಇದನ್ನ ಎಂತಾರೆ ಹಾವೇರಿ ಮುಖ್ಯಮಂತ್ರಿ, ಏಯ್ ನಾ ಕೊಟ್ಬಿಟ್ಟಾನ, ಏನು ಕೊಟ್ಟಿದ್ದೆ? ಏನು ಕೊಟ್ಟಿದ್ದಿಲ್ಲ ನೀನು. ಈಗ ಮೊನ್ನೆ ಸಿದ್ದರಾಮಣ್ಣವ್ರು ಕೊಟ್ರಲ್ಲ, ಅದು ಕೊಟ್ಟದ್ದು ಕೊಟ್ಟಂಗೆ. ಇವೆಲ್ಲ ಬಿಟ್ಟು ನಿನ್ನ ಪಾರ್ಟಿಯಾಗ ನೀನು ಸರಿಯಾಗಿರೋದು ನೋಡ್ಕ್ಯಾ. ಅವಕ್ಕೆ ಅವ್ರಿಗೆ ನಿಮ್ಮದ್ರಾಗ ಹುಚ್ಚು ನಿನಗೆ ಹೋಗಿ ಡಾಕ್ಟ್ರ್ ಹತ್ರ ಟೆಸ್ಟ್ ಮಾಡಿಸಿ ಫಸ್ಟ್. ಏನೋ ಹೇಳೋದು, ಅವ್ರಿಗೆ ಬೈಯೋದು ಇವ್ರಿಗೆ ಬೈಯೋದು, ಏನದೆಲ್ಲ ಅಸಹ್ಯ, ಮಾದರಿ ಬೈಯೋದು, ಇವೆಲ್ಲ ಬಿಟ್ಟು ನೀನು ಒಳ್ಳೆ ಮನುಷ್ಯ ಆಗೋ ಅಂತೇಳಿ ಕೇಳ್ಕೊಂತ ಅಕ್ಕಿಯೇ ಬಿಡ್ತೀಯ, ಅದು ನಿನ್ನ ಹಣೆ ಬರಕ್ಕೆ ಬಿಟ್ಟಿದ್ದು ಒಳ್ಳೇದಲ್ಲ ಅಂತೇಳಿ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ KANNADA. ಎಲ್ಲರಿಗೂ ನಮಸ್ಕಾರ.
BP HARISH ಅವರು ಅವ್ರ ಇನಿಷಿಯಲ್ನಲ್ಲೇ BP ತಂದುಬಿಟ್ಟಾರ.
ಏನ್ರಿ BP blood pressure ಯಾವಾಗಲೂ ಏನು ಬೇಕಂತ ಮಾತಾಡೋದು. ಅವ್ರಿಗೆ ಏನಾಗ್ಬಿಟ್ಟೆ ಅಂದರೆ ಏನು ಆಸ್ಪತ್ರೆ ಸೇರ್ಸೋದಷ್ಟೇ ಉಳಿದಿದೆ. ಎಷ್ಟು ಸಾರಿ ಅವ್ರಿಗೆ ಟೀಕೆ ಮಾಡೋದು ಅಲ್ರಿ. ಶ್ಯಾಮಲ ಶಿವಶಂಕರಪ್ಪನವರ ಫ್ಯಾಮ್ಲಿ ಅಂಥದ್ದು, ಇವರೆಲ್ಲಿ ಅವರೆಲ್ಲಿ, ಆಕಾಶ ಭೂಮಿ ವ್ಯತ್ಯಾಸ.
ಅವ್ರಿಗೆ ಮಾತಾಡ್ಬೇಕು. ಬಂದು ಪ್ರೆಸ್ ಮೀಟ್ ಮಾಡಿದ್ದೇವೆ ಅರ್ಧ ಈಗ ಬರ್ತಾರೆ ಬರ್ತಾರೆ ಮುಗೀತು.
ಅಂಥ ವ್ಯಕ್ತಿಗಳಿಗೆ ಇವ್ರಿಗೆ ಈ ಥರ ಮಾಡ್ಬೋದಾ? ಇವರು ಒಂದು ಮಾತು ಹೇಳಿದರು, ಏ ಇಲ್ಲ ಇವ್ರಿಗೋಸ್ಕರ ಲೇಟಾಗಿ ಬಂದು ಸಹ ಇವರು ವರಿಷ್ಠಾಧಿಕಾರಿಗಳು ನಾಯಿ ಕಾಯ್ದಂಗೆ ಕಾಯ್ತಾರಂದರೆ ಮಹಿಳೆಗೆ ಮಾಡಿರೋ ಒಂದು ಅಪಮಾನ ಇದು, ಇದು ಖಂಡನೀಯ. ಎಲ್ಲರೂ ನಾವು ಹುಟ್ಟಿರೋದು ತಾಯಿ ಹೊಟ್ಟೆಯಿಂದ, ಉದರದಿಂದ. ನಾನು ಕೇಳ್ತೀನಿ, ಹರೀಶ್ನವ್ರೇನು ಬೇರೆ ಮೇಲಿಂದ ಇದ್ದಾರಾ? ತಾಯಿ ಹೊಟ್ಟೆಯಿಂದ ಉಳಿದ ಅವರು ಬದುಕಿದಾಗಿದೆ, ಜನ್ಮ ತಾಳಿದ್ದಾರೆ. ಇವತ್ತು ತಾಯಿಗೆ ದ್ರೋಹ ಮಾಡ್ದಂಗೆ ಅವರು ಒಂದು ಮಹಿಳಾ ಜಗತ್ತಿಗೆ ಮೋಸ ಮಾಡ್ದಂಗೆ. ಒಂದು ಇನ್ನೊಂದು ಇವ್ರು ಹೇಳಿದರು, ಏ ಲೇಟು ಅಂದರು. ನಾನು ಕೇಳ್ತೀನಿ, ನಿಮಗೆಲ್ಲ ನೆನಪಿರ್ಬೋದು, ಇಲ್ಲಿ ಹರಿಹರದ ತಾಲೂಕು ಆಫೀಸ್ನಲ್ಲಿ ಪೂರ್ವಭಾವಿ ಸಭೆ ನಡೀತು. ಎದ್ರ ಬಗ್ಗೆ? ದಿನಾಚರಣೆ ಬಗ್ಗೆ ನಡೆದಾಗ ನಾವು, ನೀವು ಎಲ್ಲ ಅಧಿಕಾರಿಗಳು, ಆಮೇಲೆ ಸಾರ್ವಜನಿಕರು ವೇಟ್ ಮಾಡಿದ್ವಿ. ಯಾರಿಗೆ ವೇಟ್ ಮಾಡಿದ್ವಿ? ಹರೀಶ್ ಅವ್ರು ಬರಲಿ ಬರಲಿ ಅಂತೇಳಿ. ಇವರು ಗುರುಬಸಪ್ಪನವ್ರು ಏನಾದ್ರು ತಹಸೀಲ್ದಾರ್ ಅವರು ವೇಟ್ ಮಾಡಿದರು. ಭಾಳ ಕೇಳಿದ್ರು, 1.5 ಗಂಟೆ 2 ಗಂಟೆ ಲೇಟಾಗಿ ಬಂದರು ಅವರು. ಯಾರು? ಹರೀಶ್ ಅವರು. ನಾನು ಈ ಪ್ರಶ್ನೆ ಕೇಳ್ತೀನಿ, ಮತ್ತು ಇವರು ಲೇಟಾಗಿ ಬಂದ್ರಲ್ಲ, ಇವ್ರಿಗಂಥ ಕೆಲಸ ಏನಿತ್ತು? ಅವರ ಅಧ್ಯಕ್ಷ ನಡಿಬೇಕಾಗಿತ್ತು ಆ ಪಕ್ಷ ಇದು ಸಭೆ, ಲೇಟಾಗಿ ಬಂದರು ಅಂದರೆ ನಾವು ನೀವೆಲ್ಲ ಕಾಯ್ದು ಶಾಸಕರು ಅಂತ ಹೇಳಿ ಗೌರವ ಕೊಟ್ಟು ನಾವೆಲ್ಲರೂ ವೇಟ್ ಮಾಡಿದ್ದೀವಿ ಪ್ರೋಟೋಕಾಲ್ ರೀತಿಯಲ್ಲಿ. ಅಂಥದ್ದು ಇವರು ಒಂಥರ ಈ ನಾಯಿ ಕೂಗ್ದಂಗೆ ಕೂಗ್ತಾರೆ, ಹೆಂಗೆ ಬೇಕಂಗೆ ಹೋರಾಡ್ತಾರೆ. ಒಬ್ಬ ಮನುಷ್ಯನಾಗಿ ಮನುಷ್ಯನಾಗಿ ಬದುಕಬೇಕು ಹೊರತು ಒಬ್ಬ ಪ್ರಾಣಿಯಾಗಿ ಈ ರೀತಿಯಲ್ಲಿ ವರ್ತನೆ ಮಾಡಬಾರ್ದು. ಅದಕ್ಕೋಸ್ಕರ ಏನು ಶಾಮನೂರು ಇವ್ರಿಗೆ ಫ್ಯಾಮ್ಲಿಯವರಿಗೆ ಒಂಥರ ತುಚ್ಛ ಮಾತಾಡೋದು, ಆಮೇಲೆ ಮಹಿಳಾ ವರಿಷ್ಠ ಉಮಾ ಪ್ರಕಾಶ್ ಅವ್ರಿಗೂ ಏನು ಪ್ರಶಾಂತ್ ಅವ್ರಿಗೂ ಏನು ತುಚ್ಛವಾಗಿ ಮಾತಾಡಿದ್ದಾರೆ. ಅದರಿಂದ ನಾವು ಒಕ್ಕೂಲಿಂದ ಖಂಡಿಸ್ತೀವಿ. ಇದು ಮಹಿಳೆಯರಿಗೆ ಆದ ದೊಡ್ಡ ಅವಮಾನ ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
Nakshatra TV local news, ಇದು ನಿಮ್ಮದೇ ಧ್ವನಿ.